Basavaraj
ಸಭಾಧ್ಯಕ್ಷೆ, ಚುಕ್ಕೆ ಗುರುತಿನ ಸಂಖ್ಯೆ ಅರವತ್ತು. ಮಾನ್ಯ ಸಣ್ಣ ನೀರಾವರಿ ಸಚಿವರ ಹತ್ರ ಕೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷೆ.
ಒದಗಿಸಲಾಗಿದೆ.
ಸಭಾಧ್ಯಕ್ಷೆ, ನಮ್ಮ ಸಕಲೇಶಪುರ, ಆಲೂರು, ಕಟಾವು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕೆರೆಗಳು ಇದಾವೆ, ಹೊಳೆಗಳು ಅದೇ ರೀತಿ ಇದಾವೆ. ಹೊಳೆಗಳದೆಲ್ಲ ಆಕ್ಚುಲಿ ಆ ನೀರು ನಮ್ಗೇನು ಉಪಯೋಗ ಆಗಲ್ಲ. ಹರಿದ್ಬಿಟ್ಟು ಈಗ ಗೊರ್ರು ಡ್ಯಾಮ್ ಇರ್ಬೋದು, ಮುಂದಿನ ಭಾಗದ ರೈತರ ಅನುಕೂಲ ಆಗುತ್ತೆ. ಎತ್ತಿನೊಳೆ ಸಮೇತ ಎಲ್ಲ ಈಗ ಈ ಭಾಗದ ಜಿಲ್ಲೆಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಹೆಚ್ಚು ಭಾಗ ಹೆಚ್ಚು ಕೆರೆಗಳು ಎಲ್ಲವೂ ಕೂಡ ಹೋಳು ತುಂಬಿ ನೀರು ನಿಲ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ. ಏನಾಗುತ್ತೆ, ನೀರು ನಿಲ್ತಕ್ಕಂಥ ಪ್ರಮಾಣ ಜಾಸ್ತಿ ಆದ್ರೆ ಅಂತರ್ಜಲ ಕೂಡ ಹೆಚ್ಚಾಗುತ್ತೆ. ನಾನು ಮಾನ್ಯ ಸಚಿವರಿಗೆ ನಾನು ಆಲ್ರೆಡಿ ಎರಡು ಒಂದು ಮುಕ್ಕಾಲು ವರ್ಷದಿಂದ ಹಲವಾರು ಲೆಟರ್ಗಳನ್ನ ಕೊಟ್ಟಿದ್ದೀನಿ. ಮೊನ್ನೆ ಒಂದು ಹದಿನೈದು ಬೋರ್ವೆಲ್ ಕೊಟ್ಟಿದ್ದಾರೆ, ಬಿಟ್ರೆ ನಂಗೆ ಇನ್ನೇನು ಕೊಟ್ಟಿಲ್ಲ. ನಾನು ಅದಕ್ಕೆ ಹೇಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ರೈತರ ಗಮನದಲ್ಲಿ ಇಟ್ಕೊಂಡು ಅಂತರ್ಜಲ ಹೆಚ್ಚಾಗ್ಬೇಕು ಅಂತಂದ್ರೆ, ಬರಗಾಲ ನೀವು ಎರಡು ವರ್ಷ ಬಂದ್ರು ಕೂಡ ಬರಗಾಲ ತಡಿಬೇಕು ಅಂತಂದ್ರೆ ಕೆರೆಗಳ ಅಭಿವೃದ್ಧಿ ಮಾಡಬೇಕು. ಇನ್ನೊಂದು ಏನಾಗಿದೆ ಅಂದ್ರೆ ಸಭಾಧ್ಯಕ್ಷರೇ, ಎಲ್ಲಾ ಕೆರೆಗಳು ತೂ ಬಡ್ದೋಗಿದೆ, ಇನ್ನೊಂದಾಗಿದೆ, ರೈತರುಗಳಿಗೆ ನೀರೇ ನಿಲ್ತಿಲ್ಲ. ಒಂದೊಂದು ಕೆರೆಯಿಂದ ಕನಿಷ್ಠ ಇನ್ನೂರ್ ಮುನ್ನೂರು ಎಕರೆ ಜಮೀನಿಗೆ ನೀರ್ ಮಾಡ್ಬೋದು. ಎಲ್ಲ ಕೂಡ ಹೋಳು ತುಂಬಿಕೊಂಡು ತೂ ಬಡ್ದೋಗಿ ಮೇಂಟೆನೆನ್ಸ್ ಇಲ್ದಲೆ ತುಂಬಾ ಸಮಸ್ಯೆ ಆಗಿದೆ. ಹೆಚ್ಚು ಕಮ್ಮಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ಇನ್ನೂರು ಇನ್ನೂರೈವತ್ತು ಕೆರೆ ತನಕ ಕೆರೆ ಬರ್ಬೋದು. ದಯವಿಟ್ಟು ಸರ್ಕಾರ ಎತ್ತೆಚ್ಕೊಂಡು ಕೆರೆಗಳನ್ನ ಅಭಿವೃದ್ಧಿ ಮಾಡಿ ಹೋಳೆತ್ತಿ ಆ ಕೆರೆಯಲ್ಲಿ ನೀರು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
okay
ಎಲ್ಲಕ್ಕಿಂತ ಮುಖ್ಯವಾಗಿ ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚು ಮಳೆ ಬರುತ್ತೆ, ಹೋಳೆತ್ತಿರ ಅಟ್ಲೀಸ್ಟ್ ನೀರ್ ನಿಂತ್ರೆ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಕಾಫಿ ತೋಟಗಳು ಮತ್ತೆ ಈ ಮೆಣಸುಗಳು ನೋಡಿ, ಈಗ ಆಲ್ರೆಡಿ ಮಳೆ ಬಂದಿಲ್ಲ, ಈಗ ಆಲ್ರೆಡಿ ಎಲ್ಲ ಕಡೆ ನೀರು ಹೊಡೆಯಕ್ಕೆ ಶುರು ಮಾಡಿದ್ದಾರೆ. ಹೊಳೆಯಲ್ಲಿ ನೀರು ಮೋಟರ್ ಹಾಕಕ್ ಹೋದ್ರೆ ಅಬ್ಜೆಕ್ಷನ್ ಮಾಡ್ತಾರೆ, ಕುಡಿಯಕ್ ನೀರಿಗೆ ಸಮಸ್ಯೆ ಅಂತೇಳಿ. ಕೆರೆಗಳಲ್ಲಿ ಹೊಡೆಯೋಣ ಅಂತ ಹೇಳಿದ್ರೆ ನೀರ್ ನಿಲ್ತಲ್ಲ. ಈ ನಿಟ್ಟಿನಲ್ಲಿ ಮಾನ್ಯ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಭಾಗದಲ್ಲಿ ಮಾಡಿದ್ರು ಇನ್ನೂ ತುಂಬಾ ಸಂತೋಷ. ಕೆರೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ರೈತರು ಬಹಳ ಬಂಗಾರ ಆಗುತ್ತೆ, ಎಲ್ಲ ಬೆಳೆಗಾರರಿಗೂ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕೆರೆಗಳನ್ನು ಕೂಡ ಹೋಳೆತ್ತಿ ದುರಸ್ತಿ ಮಾಡಿ, ತೂಬುಗಳನ್ನ ಸರಿ ಮಾಡಿ, ಚಾನಲ್ಗಳನ್ನ ಸರಿ ಮಾಡಿಕೊಟ್ರೆ ಎಲ್ಲ ರೈತರು ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ಗಮನ ಸೆಳೆಯಕ್ಕೆ ಇಷ್ಟಪಡ್ತೇನೆ.
okay okay ಮಂತ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಕೇಳಿರ್ತಕ್ಕಂಥ ಎಲ್ಲ ಪೂರ್ತಿ ವಿವರ ನಾವು ಅನುಬಂಧದಲ್ಲಿ ಕೊಟ್ಟಿದ್ವಿ. ಅವ್ರು ಹೇಳಿರ್ತಕ್ಕಂಥ ಅತಿ ಮುಖ್ಯವಾಗಿ ಒಂದು ಪರ್ಟಿಕ್ಯುಲರ್ ಕೆರೆಯಲ್ಲಿ ಹೂಳು ತೆಗೆಯೋ ವಿಷಯ ಕೇಳ್ತಾ ಇದ್ದಾರೆ. ಈ ವರ್ಷದಲ್ಲಿ ನಮ್ಮ ಮಳೆ ಬಂದು ಎಲ್ಲ ಕೆರೆಗಳಲ್ಲಿ ನೀರಿದೆ. ಕೆಲವೊಂದು ಕಡೆ ನಾವು ಎಲ್ಲೆಲ್ಲಿ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇಗಳ ಹತ್ರ ಇರ್ತಕ್ಕಂಥ ಕೆರೆಗಳಲ್ಲಿ ಅವರು ಹೂಳು ತೆಗಿಲಿಕ್ಕೆ ಅವ್ರು ನಮ್ಮ ಪರ್ಮಿಷನ್ ಕೇಳ್ತಾರೆ, ನಾವು ಪರ್ಮಿಷನ್ ಕೊಟ್ವಿ. ಅವರು ಸಾಕಷ್ಟು ಹೂಳು ತೆಗೆಯೋದ್ರಿಂದ ಕೆಪಾಸಿಟಿ ಜಾಸ್ತಿ ಆಗಿ ಬ್ಯಾ ಈ ಕೆರೆಯಿಂದ ಬೇರೆ ಕೆರೆಗೆ ಹೋಗ್ತಕ್ಕಂಥ ನೀರು ಹೋಗ್ತಾ ಇಲ್ಲ. ಈಗ ಕೆಲವು ಕಡೆ ಬಂದಿರ್ತಕ್ಕಂಥ ಕಂಪ್ಲೇಂಟ್ಸ್ ಹೂಳು ಪೂರ ತೆಗೆದುಕೊಳ್ಳೆ ನಾವು ಕೆರೆಗಳಿಂದ ಕೆರೆಗೆ ನೀರು ಹೋಗ್ಬೇಕಾಗ್ತದೆ. ಆ ವೇಸ್ಟ್ ವೇರ್ ಮುಖಾಂತರ ಹೋಗ್ಬೇಕಾದ್ರೆ ಇದು ಬಹಳ ಡೆಪ್ತ್ ಆಗಿಬಿಟ್ರೆ ನೆಕ್ಸ್ಟ್ ಕೆರೆಗಳಿಗೆ ನೀರು ಹೋಗ್ತಾ ಇಲ್ಲ. ಸೊ ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಒಂದು ಕಮಿಟಿ ಮಾಡಿದ್ವಿ. ಅದರ ಪ್ರಕಾರ ಹೂಳು ಎಲ್ಲೆಲ್ಲೇ ಅವಶ್ಯಕವಾಗಿ ತೆಗಿಬೇಕು. ಈ ಬರುವಂಥ ವರ್ಷದಲ್ಲಿ ನಾವು ಪ್ರಿಯಾರಿಟಿ ಮೇಲೆ ಆ ಹೂಳು ತೆಗಿತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಏನು ಇವರು ಕ್ಷೇತ್ರಕ್ಕೆ ಸಕಲೇಶಪುರ ಕ್ಷೇತ್ರಕ್ಕೆ ಕೇಳಿದ್ರೆ ಅದರಲ್ಲಿ ಪ್ರಿಯಾರಿಟಿ ಮೇಲೆ ಆ ಕೆಲಸ ಮಾಡಿಕೊಡ್ತೀವಿ.
ಅಲ್ಲ ಸ- ಸಭಾಧ್ಯಕ್ಷ, ಒಂದೇ ನಿಮಿಷ.
ಆಯ್ತು,
ಅಲ್ಲ ಅಲ್ಲ, ಒಂದೇ ನಿಮಿಷ ಸಭಾಧ್ಯಕ್ಷ. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆಲ್ರೆಡಿ ಒಂದ್ ಕೋಟಿ ಎಪ್ಪತ್ತು ಲಕ್ಷ ಒಂದು, ಅರವತ್ತೈದು ಲಕ್ಷ ಒಂದು ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿಯಾಗಿ ಹಣನ ಬಿಡುಗಡೆ ಮಾಡಿಲ್ಲ. ಅಟ್ಲೀಸ್ಟ್ ಆ ಕೆಲಸನಾರು ಶುರು ಆಗ್ಬೇಕು.
ಓಕೆ,
ಮತ್ತೆ ಕೆರೆ ಹೂಳೆತ್ತಿದ್ರೆ ಮುಂದಿನ ಕೆರೆಗೆ ನೀರು ಹೋಗಲ್ಲ ಅಂತಕ್ಕಂಥದ್ದು ಏನೂ ಇಲ್ಲ. ಖಂಡಿತವಾಗ್ಲೂ ಅದೇ ಸಿಸ್ಟಮ್ ಅಲ್ಲಿ ಮಾಡಿರ್ತಾರೆ. ಕೆರೆಗೆ ಹೂಳೆತ್ತಕ್ಕೆ ಎಷ್ಟು ಡೆಪ್ತ್ ಬೇಕು, ಈ ಸರ್ಕಾರದ ಆದೇಶ ಪ್ರಕಾರ ಅಷ್ಟೇ ಡೆಪ್ತ್ ಮಾಡಿ ಹೂಳೆತ್ತಿ ನೀರು ನಿಲ್ಲಂಗ್ ಮಾಡಿದ್ರೆ ನಿಜವಾಗ್ಲೂ ಕೂಡ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಯ್ತು ಸಚಿವರು
ಆ ಹಣ ಬಿಡುಗಡೆ ಮಾಡ್ಕೊಡ್ಬೇಕು ದಯವಿಟ್ಟು.
ಹಾಗೂ
ಟೆಂಡರ್
ಹಣ ಬಿಡುಗಡೆ.
ಹಣದ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ, ಬಿಲ್ ಬಗ್ಗೆ ಅನುದಾನ ಆದ್ಯತೆ ಮೇಲೆ ಕೊಡ್ತೀವಿ.
ಪ್ರಕ್ರಿಯೆಯಲ್ಲಿ ಇದೆ ಅಂತ ಹೇಳಿದ್ರ ತಾವು.
ಓಕೆ, ಅಶೋಕ್ ಕುಮಾರ್ ರೈ.